ಬರ್ರಿ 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 ಅಕ್ಕಾರ ಬರ್ರಿ. ಬರ್ರಿ ಇಲ್ಲಿ ಸ್ವಲ್ಪ ಬರ್ರಿ.
ಮ್ಯಾಗ ಹೋಗೋರ್ ಕೈ ಕೊಡ್ಬೇಕು ಅವ್ನು.
ಸ್ಟಾರ್ಟ್ ಮಾಡಮ್ಮ, ಇನ್ನೇನು ಮಾಡ ಶಂಕರ.
ಹಾಂ ಸರ್.
ನೀವು ಈಗ ಕಪ್ಪತಗುಡ್ಡಕ್ಕೆ ಎಲ್ಲರೂ ಬಂದು ಎಂಜಾಯ್ ಮಾಡಿ ಹೊಂಟಿದ್ದೀರಿ. ಬಟ್ ಅದ್ರ ಜೊತೆಗೆ ಕಪ್ಪತಗುಡ್ಡ ಹಿಂಗೆ ಮುಂದುವರಿಬೇಕು ಅಂತಂದ್ರೆ ನಮ್ಮ ನಿಮ್ಮಲ್ಲೆಲ್ಲ ಜವಾಬ್ದಾರಿ ಜಾಸ್ತಿ ಇದೆ. ಹಾಗಾಗಿ ಈ ಮಳೆಗಾಲ ನಮಗೆ ಆಗ್ತಿರೋದ್ರಿಂದ ನಾವು ನಮ್ಮ ಇಲಾಖೆಯಿಂದ ಒಂದೊಂದು ಇದರಲ್ಲಿ ಒಂದೊಂದು ಸೀಡ್ ಬಾಲ್ ಅಂತ ಮಾಡಿದ್ದೀವಿ. ಇದರಲ್ಲಿ ಕಡಿಮೆ ಅಂದ್ರೆ ನಾಲ್ಕರಿಂದ ಐದು ಸೀಡ್ಸ್ ಇದಾವೆ. ಅದನ್ನ ನೀವು ಕಪ್ಪತಗುಡ್ಡ ಹೋಗ್ಬೇಕಾದ್ರೆ ನಿಮ್ಗೆ ಎಲ್ಲೆಲ್ಲಿ ತಿಳಿದಲ್ಲಿ ಒಕ್ಕೊಂತ ಹೋದ್ರೆ ಮಳೆಗಾಲದಲ್ಲಿ ಇದು ಮತ್ತೆ ಮೊಳಕೆ ಹೊಡೆದು ಮತ್ತೆ ಇನ್ನೂ ಹಸಿರು ಹಾಕಿ ಅನುಕೂಲ ಆಗುತ್ತೆ. ಹಾಗಾಗಿ ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ ಪ್ರತಿಯೊಬ್ಬರಿಗೂ ಏನ್ ನಾವು ಇಪ್ಪತ್ತೈದು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದೀವಲ್ಲ, ಅದನ್ನ ಇಲ್ಲೇ ಡೆವಲಪ್ಮೆಂಟ್ಗೆ ಯೂಸ್ ಮಾಡ್ತೀವಿ, ಅದನ್ನು ಹೆಸರಾಗ್ಲಿ ಅಂತ. ನೀವು ಇದನ್ನ ತಗೊಂಡು ನೀವೆಲ್ಲ ಕಡೆ ಬಿಸಾಡಿದ್ರೆ ಇಚ್ಛೆ ಅನುಸಾರ ಎಲ್ಲೆಲ್ಲಿ ಹೋಗ್ತೀರಲ್ಲ, ಇಚ್ಛೆ ಅನುಸಾರ ಬಿಸಾಡಿದ್ರೆ ಮಳಿ ಬಂತು ಇಲಾಖೆಯಿಂದ ಮತ್ತೆ ಅಂದ್ರೆ ನೀಟಾಗಿ ಅನುಕೂಲ ಆಗುತ್ತೆ.
ಮೇಲೆಲ್ಲ ಜವಾಬ್ದಾರಿ ಜಾಸ್ತಿ ಇದೆ.
ಹಾಗಾಗಿ ಎಲ್ಲರೂ ಇದನ್ನ ಪಾಲಿಸ್ಬೇಕಂತ ಮತ್ತೊಮ್ಮೆ ವಿನಂತಿಸ್ಕೊಳ್ತೀನಿ.
ಹಾಗಾಗಿ ಮಳೆಗಾಲ ನಮಗೆ ಆಗ್ತಿರೋದ್ರಿಂದ ನಾವು ನಮ್ಮ ಇಲಾಖೆಯಿಂದ ಒಂದೊಂದು ಇದರಲ್ಲಿ ಒಂದೊಂದು ಸೀಡ್ ಬಾಲ್ ಅಂತ ಮಾಡಿದ್ದೀವಿ.
ಆಮೇಲೆ ಬ್ಯಾಕ್
ಇದರಲ್ಲಿ ಕಡಿಮೆ ಅಂದ್ರೆ ನಾಲ್ಕರಿಂದ ಐದು ಸೀಡ್ಸ್ ಇದಾವೆ.
ಒಂದು
ಅದನ್ನ ನೀವು ಕಪ್ಪತಗುಡ್ಡ ಹೋಗ್ಬೇಕಾದ್ರೆ ನಿಮ್ಗೆ ಎಲ್ಲೆಲ್ಲಿ ತಿಳಿದಲ್ಲಿ ಒಕ್ಕೊಂತ ಹೋದ್ರೆ ಮಳೆಗಾಲದಲ್ಲಿ ಇದು ಮತ್ತೆ ಮೊಳಕೆ ಹೊಡೆದು ಮತ್ತೆ ಇನ್ನೂ ಹಸಿರಾಗಿ ಅನುಕೂಲ ಆಗುತ್ತೆ.
ಯಾರು?
ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ಏನ್ ನಾವು ಇಪ್ಪತ್ತೈದು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದೀವಲ್ಲ, ಅದನ್ನ ಇಲ್ಲೇ ಡೆವಲಪ್ಮೆಂಟ್ಗೆ ಯೂಸ್ ಮಾಡ್ತೀವಿ, ಅದನ್ನು ಹೆಸರಾಗ್ಲಿ ಅಂತ. ನೀವು ಇದನ್ನ ತಗೊಂಡು ನೀವೆಲ್ಲ ಕಡೆ ಬಿಸಾಡಿದ್ರೆ ಅದು ಮೊಳಕೆ ಹೊಡೆದು ಇನ್ನೂ ಹಸಿರಾಗ್ಲಿಕ್ಕೆ ಅನುಕೂಲ ಆಗುತ್ತೆ.